ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ ರಾಮದಾಸ್ ಮನೆಗೆ ಸೊಸೆಯಾಗಿ ಕಾಲಿಟ್ಟ ಕ್ಷಣದಿಂದ ಒಂದಲ್ಲ ಒಂದು ತೊಂದರೆ ಅನುಭವಿಸ್ತಾನೆ ಇದ್ದಾಳೆ. ಮೀನಾಕ್ಷಿ ಕನ್ನಿಕಾ ಪೂಜಾಳಿಗೆ ಬೆಂಬಿಡದೆ ತೊಂದರೆ ಕೊಡ್ತಿದ್ದಾರೆ. ಮೊದಲಿಗೆ ಈ ಮದುವೆ ನಿಲ್ಲಿಸೋದಕ್ಕೆ ಮೀನಾಕ್ಷಿ ಕನ್ನಿಕಾ ಪ್ಲಾನ್ ಮಾಡಿದ್ರು, ಆದ್ರೆ ಅದು ಫೇಲ್ ಆಗಿದ್ದು, ಈಗ ಪೂಜಾಳಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸಬೇಕು, ಅವಳಾಗೆ ಈ ಮನೆಯಿಂದ ಹೊರ ಹೋಗ್ಬೇಕು ಅಂತ ಹೊಸ ಯೋಜನೆಯನ್ನ ಹಾಕಿಕೊಂಡು ಚಿತ್ರಹಿಂಸೆ ಕೊಡ್ತಿದ್ದಾರೆ. ಇದರಿಂದ ಆಕೆಗೆ ಜ್ವರ ಬಂದಿದೆ. ಮದುವೆಯಾದ ಮೊದಲ ದಿನವೇ ಮೀನಾಕ್ಷಿ ಕನ್ನಿಕಾ ಶಾಸ್ತ್ರ ಎಂಬ ಅಸ್ತ್ರ ಹಿಡಿದುಕೊಂಡು ಪೂಜಾಳನ್ನು ಆಟವಾಡಿಸಿದ್ದಾರೆ. ಬೆಳಿಗ್ಗೆ ಬೇಗ ತಿಂಡಿ ಮಾಡಬೇಕು, ಅದು ಕೂಡ ಒಲೆಯಲ್ಲೇ ಆಗಬೇಕು ಅಂತ ಹೇಳಿದ್ರು. ಅಲ್ಲದೆ ಸ್ನಾನ ಮಾಡಿ ಇದನ್ನೆಲ್ಲ ಶುರು ಮಾಡಬೇಕು ಅಂತ ಕನ್ನಿಕಾ ಒಂದು ಬಕೆಟ್ ತಣ್ಣೀರು ತಂದು ಪೂಜಾಳ ತಲೆ ಮೇಲೆ ಸುರಿದಿದ್ದಾಳೆ. ಇದೆಲ್ಲ ರಾಮದಾಸ್ ಕುಟುಂಬದ ಸಂಪ್ರದಾಯ ಅಂತ ಹೇಳಿದ್ದಾಳೆ. ಒಲೆಗೆ ಇಡೋದಕ್ಕೆ ಸೌದೆಯನ್ನು ಮೀನಾಕ್ಷಿ ಒದ್ದೆ ಮಾಡಿ ಕೊಟ್ಟಿದ್ಲು. ಪೂಜಾ ಬೆಂಕಿ ಹಚ್ಚೋದಕ್ಕೆ ಕಷ್ಟಪಡ್ತಿದ್ದಾಗ ಭಾಗ್ಯ ಬಂದು ಸಹಾಯ ಮಾಡಿದ್ಲು. ಪೂಜಾ ಈ ಕೆಲಸವನ್ನೆಲ್ಲ ಹೇಗೋ ಕಷ್ಟಪಟ್ಟು ಮಾಡಿದ್ದಾಳೆ. ಕನ್ನಿಕಾ ತಲೆ ಮೇಲೆ ತಣ್ಣೀರು ಎರೆದ ಪರಿಣಾಮ ಪೂಜಾಳಿಗೆ ಮರುದಿನ ಜೋರು ಜ್ವರ ಬಂದಿದೆ. ಆದ್ರೆ ಕನ್ನಿಕಾ ಮೀನಾಕ್ಷಿ ಇದನ್ನು ನಂಬೋದಕ್ಕೆ ರೆಡಿ ಇಲ್ಲ. ನಾವು ಕೆಲಸ ಹೇಳ್ತೇವೆ ಅಂತ ಆಕೆ ನಾಟಕ ಆಡ್ತಾ ಇದ್ದಾಳೆ ಅಂತ ಮತ್ತಷ್ಟು ಕೆಲಸ ಮಾಡಿಸಿದ್ದಾರೆ. ಇದರಿಂದ ಪೂಜಾಗೆ ತುಂಬಾ ವೀಕ್ನೆಸ್ ಆಗಿದೆ. ಹೀಗಾಗಿ ರಾಮದಾಸ್ ಬಳಿ ಬಂದು ಹೇಳಿದಾಗ ಮೀನಾಕ್ಷಿಯನ್ನು ಕರೆದು ಫ್ಯಾಮಿಲಿ ಡಾಕ್ಟರ್ನ ಬರೋಕೆ ಹೇಳಿ ಅಂತ ಹೇಳಿದ್ದಾರೆ. ಆದ್ರೆ ಮೀನಾಕ್ಷಿ ಡಾಕ್ಟರ್ಗೆ ಫೋನ್ ಮಾಡಿದಂತೆ ನಟಿಸಿ ಅವರು ಈಗ ಬ್ಯುಸಿ ಇದ್ದಾರಂತೆ, ಮತ್ತೆ ಬರ್ತೇನೆ ಅಂತ ಹೇಳಿದ್ದಾರೆ ಅಂತ ಸುಳ್ಳು ಹೇಳ್ತಾಳೆ. ಇದಕ್ಕೆ ರಾಮದಾಸ್ ನೀನು ರೂಮ್ನಲ್ಲಿ ಮಲ್ಕೋ, ರೆಸ್ಟ್ ಮಾಡು ಅಂತ ಪೂಜಾಗೆ ಹೇಳಿದ್ದಾರೆ. ಹೀಗೆ ಪೂಜಾ ರೂಮ್ನಲ್ಲಿ ರೆಸ್ಟ್ ಮಾಡ್ತಾ ಇರುವಾಗ ಇಲ್ಲೂ ಕನ್ನಿಕಾ ತನ್ನ ಬುದ್ಧಿ ತೋರಿಸಿದ್ದಾಳೆ. ಪೂಜಾಳಿಗೆ ತಿಳಿಯದಂತೆ ರೂಮ್ನ ಎಸಿಯನ್ನು ತುಂಬಾ ಕೂಲ್ ಆಗುವಂತೆ ಇಟ್ಟು ಹಿಂಸೆ ಕೊಟ್ಟಿದ್ದಾಳೆ. ಬಳಿಕ ಆಕೆಯನ್ನು ಎಬ್ಬಿಸಿ ಇವತ್ತು ಕೆಲಸದವನು ಬಂದಿಲ್ಲ, ಗಾರ್ಡನ್ ಪಾರ್ಟ್ಗಳನ್ನೆಲ್ಲ ಅವನು ಬೇಕಾಬಿಟ್ಟಿ ಬಿಸಾಕಿ ಹೋಗಿದ್ದಾನೆ, ಇವತ್ತು ಅವನು ಕ್ಲೀನ್ ಮಾಡಬೇಕಿತ್ತು, ಆದ್ರೆ ಅವರು ಬಂದಿಲ್ಲ, ಸರಿ ಮಾಡಬೇಕು ಬಾ ಅಂತ ಕರೆದುಕೊಂಡು ಹೋಗಿದ್ದಾಳೆ. ಜ್ವರ ಹಾಗೂ ಚಳಿಯ ಮಧ್ಯೆ ಪೂಜಾ ಈ ಕೆಲಸ ಮಾಡ್ತಿರುವಾಗ ಆದೀಶ್ವರ್ ಕಾಮತ್ ಕಾಲ್ ಬರುತ್ತೆ. ಆದ್ರೆ ಪೂಜಾಳಿಗೆ ಆ ಕಾಲ್ ರಿಸೀವ್ ಮಾಡಲು ಕನ್ನಿಕಾ ಬಿಡೋದಿಲ್ಲ. ನಿನ್ಗೆ ಹುಷಾರಿಲ್ಲ ಅಂತ ಆದಿಗೆ ಗೊತ್ತಾದ್ರೆ ಅವನು ಟೆನ್ಷನ್ ಮಾಡ್ತಾನೆ. ಅವನಿಗೆ ಇವತ್ತು ಆಫೀಸ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಬೇರೆ ಇದೆ, ನಿನ್ಗೆ ಹುಷಾರಿಲ್ಲ ಅಂತ ಆದ್ರೆ ಅವನು ಮೀಟಿಂಗ್ ಅಟೆಂಡ್ ಮಾಡೋಕೆ ಆಗಲ್ಲ, ಎಲ್ಲ ಹಾಳಾಗತ್ತೆ ಅಂತ ಪೂಜಾಳಿಗೆ ಹೇಳಿ ಕನ್ನಿಕಾಳೆ ಕಾಲ್ ರಿಸೀವ್ ಮಾಡ್ತಾಳೆ. ಪೂಜಾ ರೆಸ್ಟ್ ಮಾಡ್ತಾ ಇದ್ದಾಳೆ. ಪಾಪ ನಿನ್ನೆ ಎಲ್ಲ ಕೆಲಸ ಮಾಡಿ ಸುಸ್ತಾಗಿದೆ, ಪಾಪ ನಿನ್ನೆ ಎಲ್ಲ ಕೆಲಸ ಮಾಡಿ ಸುಸ್ತಾಗಿರ್ತಾಳೆ ಅಂತ ನಾನೇ ರೆಸ್ಟ್ ಮಾಡು ಅಂತ ಹೇಳಿದೆ ಅಂತ ಸುಳ್ಳು ಹೇಳಿದ್ದಾಳೆ. ಸದ್ಯ ಕನ್ನಿಕಾ ಹಾಗೂ ಮೀನಾಕ್ಷಿ ಪೂಜಾಗೆ ಬೆಂಬಿಡದೆ ಕೆಲಸ ಕೊಟ್ಟು ಚಿತ್ರಹಿಂಸೆ ನೀಡ್ತಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲದಾಗ ಅನಗತ್ಯ ಕೆಲಸವನ್ನೆಲ್ಲ ಪೂಜಾಗೆ ಹೇಳಿ ಆಕೆಯನ್ನು ಮನೆಯಿಂದ ಓಡಿಸುವ ಪ್ಲಾನ್ ಇವರದ್ದು. ಇದೆಲ್ಲ ಯಾವಾಗ ಆದಿ ಕಿಶನ್ಗೆ ಗೊತ್ತಾಗತ್ತೆ ಅನ್ನೋದು ನೋಡ್ಬೇಕಿದೆ. ಗೊತ್ತಾದಾಗ ಮೀನಾಕ್ಷಿ ಕನ್ನಿಕಾರ ಗ್ರಹಚಾರ ಬಿಡಿಸೋದು ಖಚಿತ.
Vishwavani TV Special, ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.